ಎಲ್ಲರಿಗೂ ನಮಸ್ಕಾರಗಳು. ಜೂನ್ ತಿಂಗಳು ಮುಕ್ತಾಯಗೊಂಡಿದೆ. ಬನ್ನಿ, ಲಾಭ ನಷ್ಟದ ಲೆಕ್ಕಾಚಾರ ನೋಡೋಣ. ಮೊದಲು ಇಕ್ವಿಟಿ ಶೇರ್ ವ್ಯವಹಾರದಲ್ಲಿ ಏನಾಗಿದೆ ಅಂತ ನೋಡೋಣ. ಓಹೋ, 17,000 ರೂಪಾಯಿ ಲಾಭ ಆಗಿದೆ. ಬ್ರೋಕರ್ ಫೀಸ್ ತೆಗೆದುಬಿಟ್ಟು 16,640 ರೂಪಾಯಿ ಲಾಭ ಆಗಿದೆ. Next, future and options. ಅಯ್ಯೋ ಯೋ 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 ಯೋ, 2,61,000 ರೂಪಾಯಿ ಲಾಸು. ಬ್ರೋಕರ್ ಫೀಸು 10,760 ಬೇರೆ ಕೊಟ್ಟಿದ್ದೀನಿ. ಅಲ್ಲಿಗೆ 2,72,000 ರೂಪಾಯಿಗಳು ನಷ್ಟ ಆಗಿದೆ. ಇದು ಯಾಕಾಯ್ತಪ್ಪ ಅಂದರೆ, ಎಕ್ಸಿಟ್ ಪೋಲ್ ನಂಬ್ಕೊಂಬಿಟ್ಟು ರಿಸಲ್ಟ್ಗಿನ್ನ ಮುಂಚೆ, ಅಂದರೆ ಜೂನ್ 3ಕ್ಕೆ ಪೊಸಿಷನ್ಗಳು ತಗೊಂಡಿದ್ದೆ, ಮೇಲೋಗುತ್ತೆ ಮಾರ್ಕೆಟೆ ಸಿಕ್ಕಾಪಟ್ಟೆ ಅಂತ. ಆದರೆ ಏನಾಯಿತು, ಜೂನ್ 4ಕ್ಕೆ ಈ ಬಿಜೆಪಿಗೆ ಅಂದ್ಕೊಂಡಷ್ಟು ಮತ ಬರಲಿಲ್ಲದಕ್ಕೆ ಮಾರ್ಕೆಟ್ ಸಿಕ್ಕಾಪಟ್ಟೆ ಬಿದ್ದೋಯ್ತು. ಅದರ ಎಫೆಕ್ಟಿಂದ ಏನಾಯ್ತಪ್ಪ ಅಂದರೆ ಸಿಕ್ಕಾಪಟ್ಟೆ ಲಾಸ್ ಆಗೋಯ್ತು. ಈ ಥರ ರಾಜಕೀಯದ ರಿಸಲ್ಟ್ಗಳು ಸಹ ಷೇರುಪೇಟೆಯ ಮೇಲೆ ಏರಿಳಿತ ಹೆಂಗೆ ಉಂಟು ಮಾಡ್ತವೆ ಅನ್ನೋದಕ್ಕೆ ಇದು ಎಕ್ಸಾಂಪಲ್. ಕೈ ಸುಟ್ಕೊಂಡೆ ಎಕ್ಸಿಟ್ ಪೋಲ್ ನಂಬ್ಕೊಂಬಿಟ್ಟು. ಅದಕ್ಕೆ ನಾವು ನಮ್ಮ ತಲೆ ಓಡಿಸ್ಬೇಕೇ ಹೊರ್ತು ಅವ್ರು ಇವರು ನಂಬ್ಕೊಂಡು ಅದು ಇದನ್ನು ನೋಡ್ಕೊಂಡು ಪೊಸಿಷನ್ ತಗೊಂಡ್ರೆ ಈ ಥರ ಆಗುತ್ತೆ. ಧನ್ಯವಾದಗಳು. ಯಾಕಂದರೆ ಬೇರೆ ಇನ್ನೇನು ಮಾಡಿಲ್ಲ ಟ್ರೇಡ್.